ಮುದ್ದಮ್ಮ, ಮುದ್ದಮ್ಮ, ನಿನ್ನ ಬೇಸ್ಟ್ ಫ್ರೆಂಡ್ ಯಾರಮ್ಮ? ಯಾರಮ್ಮ ನಿನ್ನ ಬೆಸ್ಟ್ ಫ್ರೆಂಡು? ಬಾಯ್ ಅನ್ನು.
ಜಂಪ್ ಮಾಡಿ ಬಿಡ್ಮಾ, ಜಂಪ್ ಮಾಡಿ.
ಹ್ಞೂ, ನೀವು ಹೋಗಿ ಆಚೆ, ಬತ್ತಳೋಳು.
ಅವನು ಹೋಯ್ತಾನ.
ಬಾರೆ ನೀ ಹೋಗತ್ತ.
ಏ ಹೋಗ.
ಸಿ ಬಾಯ್.
ಹೋಗಿ ಹೋಯ್ತಾನ ಅವನು. ಸಿಹಿ, ಸಿಹಿ, ಅವನು ಹೋದ.
ಅವ್ನ್ ಕಂಡ್ರೆ ಕೇರೆ.
ಸಿಹಿ ಹೋಗ್ದ, ಹೋದ ಅವನು. ಓಡು, ಜಂಪ್ ಮಾಡು. ಆಗಲೇ ಮಾಡ್ದಲ್ಲ, ಮಾಡು. ಹೋಗು ಖುಷಿ. ರೋಹಿ ಬಾಯ್. ಅವಳೆ ಬರ್ತಾವಳೆ, ಕರಿಯೋ. ಹೋಗು, ಖುಷಿ ಬಂದ್ಲಂತೆ. ಜಂಪ್ ಮಾಡು. ಆಗಲೇ ಮಾಡ್ದಲ್ಲ, ಹಂಗೆ ಮಾಡು ಜಂಪು. ಸಿಹಿ, ಸಿಹಿ, ಹ್ಞೂ, ಜಂಪ್ ಮಾಡು. ಹ್ಞೂ, ಓಡು ಓಡು ಓಡು, ಜಂಪ್ ಮಾಡು. ಕರಿಯೋ. ನಾನು ಕಾಲಿಟ್ಟಿಲ್ಲ, ಹಿಡಿದ್ರೆ ನಂಗೆ ಗೊತ್ತಿಲ್ಲ. ಬಾಯ್ ಸಿಹಿ ಮುದ್ದಮ್ಮ, ಬಾಯ್ ಬಾಯ್ ಮುದ್ದಮ್ಮ.
ಇಳಿಸ್ತೀಯ ಅಂತ ಅಲ್ಲೇ ಕೂತ.
ಇಳ್ದೋಗು ಬೇಕು ಅಂದರೆ, ನಾನು ಇಳಿಸಲ್ಲ. ಹ್ಞೂ, ಇಳಿ. ಹ್ಞೂ, ಜಂಪ್ ಮಾಡು. ಅಪ್ಪ. ಹ್ಞೂ, ಬಾಯ್. ಹಾಂ, ಬಾಯ್ ಬಾಯ್ ಬಾಯ್. ಹೋಗೋ ರೋಹಿ. ಬಾಯ್ ಖುಷಿ, ಖುಷಿ ಬಾಯ್. ಖುಷಿ ಮುದ್ದು ಬಾಯ್. ರೋಹಿ, ಮೊಟ್ಟೆ ತಗೋಬಾರ, ಮೊಟ್ಟೆ. ರೋಹಿ, ನನಗೆ ಮೊಟ್ಟೆ ತಗೋಬಾ. ಅದಕ್ಕೆ ಗೊತ್ತಿಲ್ಲ ಅವಳು. ಬಾಯ್ ಸಿಹಿ, ಬಾಯ್ ಬಾಯ್ ಮುದ್ದು, ಬಾಯ್ ಸಿಹಿ, ಬಾಯ್. ಬರೀ ಅನು, ಹೋಗೋಣ. ಅನು ಬಾಯ್. ಹ್ಞೂ, ನಾಳೆ ಬರ್ತೀನಿ. ಸಿಹಿ, ಇಲ್ಲಿ. ಬಾಯ್.